ಬೆಂಗಳೂರು ಬಂಡಿದೇವರ ಉತ್ಸವ 2025. ಬಂಡಿದೇವರ ಉತ್ಸವ ಯಾಕೆ ಮತ್ತು ಹೇಗೆ? ಬಂಡಿದೇವರ ಉತ್ಸವ ಸಮಿತಿ ಅವರಿಂದ ಸುದ್ದಿಗೋಷ್ಠಿ ನಡೆಯಿತು. ದಕ್ಷಿಣ ಕರ್ನಾಟಕದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಆಚರಣೆಯಾದ ಬಂಡಿದೇವರ ಉತ್ಸವವನ್ನು ಬೆಂಗಳೂರು ನಿರ್ಮಾತೃ ಕೆಂಪೇಗೌಡ ಜಯಂತಿ ಸಂದರ್ಭದಲ್ಲಿ 3 ದಿನಗಳ ಕಾಲ ಇದೇ ಜೂನ್ ತಿಂಗಳ 25ರಿಂದ 26 ಮತ್ತು 27ರವರೆಗೆ ಆಚರಣೆ ಮಾಡಲಾಗುತ್ತಿದೆ. 26ರಂದು ಬಿಬಿಎಂಪಿ ಆವರಣದಿಂದ ವಿಧಾನಸೌಧದವರೆಗೆ ಮೆರವಣಿಗೆ ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರು, ವಿಧಾನ ಪರಿಷತ್ ಸಭಾಪತಿಗಳಾದ ಬಸವರಾಜ ಹೊರಟ್ಟಿ, ಶ್ರೀಯುತ ಬಿಎನ್ ಬಚ್ಚೇಗೌಡ, ಸಚಿವರಾದ ಶಿವರಾಜ ತಂಗಡಗಿ, ಕೃಷ್ಣ ಬೈರೇಗೌಡ, ಡಾಕ್ಟರ್ ಎಂಸಿ ಸುಧಾಕರ್ ಅವರು ಭಾಗವಹಿಸಲಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಲಕಾಡು ಚಿಕ್ಕರಂಗೇಗೌಡರು ತಿಳಿಸಿದರು.
ಬೆಂಗಳೂರಿನ ನಾಗರಿಕರೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಮೂರು ಜನ ರಾಜಕಾರಣಿಗಳನ್ನ, ಮೂರು ಜನ ಯಾಕೆ ಕರೆದಿದ್ದೀವಿ ಅಂದ್ರೆ, ವಿಧಾನಸೌಧದ ಆವರಣಕ್ಕೆ ನಾವು ಹೋಗೋದ್ರಿಂದ ಸ್ಪೀಕರು ಅವ್ರು ಯಾವುದೇ ಪಕ್ಷದವ್ರು ಇರಲಿ, ಯಾರೇ ಇರಲಿ, ಇನ್ ಮುಂದೆ ಪ್ರತಿ ವರ್ಷ ಅವ್ರು ಇರ್ತಾರೆ ಕೆಂಪೇಗೌಡರ ರಥವನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ. ಮುಖ್ಯಮಂತ್ರಿಗಳು ಆ ಸ್ಥಾನಕ್ಕೋಸ್ಕರ ಕರೆದಿದ್ದೀವಿ, ಉಪಮುಖ್ಯಮಂತ್ರಿಗಳು ಸ್ಥಾನಕ್ಕೋಸ್ಕರ ಕರೆದಿದ್ದೀವಿ. ಮಿಕ್ಕಂತೆ ಎಲ್ಲಾ ಪಕ್ಷದ ನಾಯಕರುಗಳು ನಮ್ಮ ಜೊತೆ ಇರ್ತಾರೆ. ನಾವು ಯಾವುದೇ ಪಕ್ಷದ ಪರವಾಗಿ ಆಗಲಿ ಅಥವಾ ಪಕ್ಷದ ವೇದಿಕೆಯಿಂದ ಆಗಲಿ ಇದನ್ನು ಮಾಡ್ತಾ ಇಲ್ಲ. ಸಂಪೂರ್ಣ ಇತಿಹಾಸ ತಜ್ಞರು, ಆ ವಂಶಸ್ಥರು, ಕೆಂಪೇಗೌಡರ ವಂಶಸ್ಥರು, ಕೆಂಪೇಗೌಡರ ಅಭಿಮಾನಿಗಳು, ಮತ್ತೆ ಕೆಂಪೇಗೌಡರು ಕಟ್ಟದಂತ ಬೆಂಗಳೂರಿನಿಂದ ಫಲವನ್ನು ಅನುಭವಿಸ್ತಿದಾರಲ್ಲ, ಫಲಾನುಭವಿಗಳು ಅಂತ ಕರಿತೀವಿ.
ಸರ್, ಇದು ಎಷ್ಟನೇ ವರ್ಷ ಸರ್ ಇದು ಮಾಡ್ತಾರೆ?
ಇದು ಪ್ರಾರಂಭ ಇದು.
ಅಂದ್ರೆ ಇನ್ ಮುಂದೆ ಯಾರು ಆಳ್ವಿಕೆಯಲ್ಲಿ ಇರ್ತಾರೋ ಅವ್ರನ್ನೇ ಕರೀತೀರ ನೀವು?
ಯಾರು ಆಳ್ವಿಕೆಯಲ್ಲಿ ಇರ್ತಾರೆ ಅಂತಲ್ಲ. ಈಗ ಪ್ರತಿ ವರ್ಷ ದಸರಾ ಉದ್ಘಾಟನೆ ಮಾಡೋದು ಯಾರು?
ಸರ್, ಹಂಗಲ್ಲ ಸರ್, ನಾವು ಕೇಳಿದ್ದು ಈಗ ಒಂದು ಕಾರಣ ಕೊಟ್ರಿ, ಮೂರನ್ನ ಏನು ಕರಿತಾ ಇದ್ದೀರಾ ಅಂತ.
ಹೌದು. ಹೌದು.
ಅದೇ ತರ ನೆಕ್ಸ್ಟ್ ಇಯರ್ ಯಾರು ಇರ್ತಾರೋ ಅವ್ರನ್ನೇ ಕರೀತೀರಾ?
ಹೌದು ಹೌದು ಹೌದು, ಖಂಡಿತವಾಗಿಯೂ.
ಬೇರೆ ಯಾರನ್ನೂ ಕರೆಯಲ್ಲ.
ಇಲ್ಲ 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 ಇಲ್ಲ. ಯಾರು ಸರ್ಕಾರದಲ್ಲಿ ಇರ್ತಾರೆ ಅವ್ರು ಬಂದು ಗೌರವನ ಕೆಂಪೇಗೌಡರು ಸಲ್ಲಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಕರಿತಾ ಇದೀವಿ. ಇದು ದಸರಾ ಟೈಪಲ್ಲೇನೆ. ಆಮೇಲೆ ಇದು ಯಾವುದೇ ರಾಜಕೀಯ ಆಗ್ಲಿ ಮತ್ತೊಂದಾಗ್ಲಿ ಯಾವುದೇ ಪಕ್ಷ ಆಗ್ಲಿ ಇದನ್ನ ನಾವೆಲ್ಲೂ ಗುರುತಿಸ್ಕೊಂಡಿಲ್ಲ. ಅದು ಅವ್ರವ್ರ ವೈಯಕ್ತಿಕ.
ಒಂದು ನಿಮಿಷ. ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಅವ್ರ ಪ್ರಶ್ನೆಗೆ ಹೇಳ್ತೀನಿ. ಇದು ಮೊದಲನೇ ವರ್ಷ, ಅದಕ್ಕೆ ಹೇಳಿದ್ದೆ ಅಂಬೆಗಾಲ ಇಡ್ತಾ ಇದೆ. ನಿಜ, ತಪ್ಪುಗಳಿದ್ರೆ ತಿದ್ಕೊಳ್ತೀವಿ ನಾವೇನು, will not take it negatively.
Sir, ತಪ್ಪು ಅಂತ ಅನ್ಸುತ್ತಾ ಸರ್ ತಮಗೆ?
ಇಲ್ಲ. ಯಾಕೆ ಹೇಳಿದ್ರೆ ತಪ್ಪಂತ ಅನಿಸೋದಿಲ್ಲ.
ಹಾಂ, ಅಷ್ಟೇ ಅಷ್ಟೇ, ಮುಗೀತು ಸರ್.
ಒಂದು. ಎರಡನೇದು, ಸರ್ಕಾರ ಅಂದರೆ ಎಲ್ಲರದ್ದು.
ಅದರಲ್ಲೇನು ಭಿನ್ನಾಭಿಪ್ರಾಯ ಇದೆಯಾ? ಅಷ್ಟೇ, ಆ ಒಂದು ಸಂಪ್ರದಾಯ ಹಾಕಿಕೊಡೋಣ.
ಪ್ರತಿ ವಾರ್ಡ್ಗೆ ಒಂದೊಂದು ಲಕ್ಷ ರೂಪಾಯಿ ಇಟ್ಟಿದ್ದು ಕೇಳೋರಿಲ್ಲೇ.
ಅಲ್ಲ, ಅದ್ರ ಬಗ್ಗೆ ಮೊನ್ನೆ ಸರ್ಕಾರದವ್ರು ಮೀಟಿಂಗ್ ಕರೆದಿದ್ರು, ನಾವು ಸಲಹೆ ಕೊಟ್ಟಿದ್ದೀವಿ. ಹಿಂದೆ ಹೇಗೆ ನಡ್ಕೊಂಡ್ ಬರ್ತಿತ್ತು ಆ ರೀತಿ ಮಾಡಿ ಅಂತ ಅವರು ಒಪ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನಾವು ಈ ಪತ್ರಿಕಾಗೋಷ್ಠಿನಲ್ಲಿ ಮಾತಾಡೋದು ಬೇಡ, ಅದು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. ನಾವು ಒಂದು ಹೊಸ ಸಂಪ್ರದಾಯ, ನಿಂತೋಗಿರೋ ಸಂಪ್ರದಾಯವನ್ನ ಮತ್ತೆ ಪ್ರಾರಂಭ ಮಾಡ್ತಾ ಇದೀವಿ. 500 ವರ್ಷಗಳ ಹಿಂದೆ ನಾಡಪ್ರಭು ಕೆಂಪೇಗೌಡರ ಕಾಲದಲ್ಲಿ ಏನ್ ನಡೀತಿತ್ತೋ ಅದು ಕಾರಣಾಂತರದಿಂದ ಬೇರೆ ಬೇರೆಯವ್ರು ನಮ್ಮ ಮೇಲೆ ದಾಳಿ ಮಾಡಿ ಅದನ್ನ ನಿಲ್ಲಿಸ್ಬಿಟ್ಟಿದ್ರು. ಈಗ ಅದನ್ನ ಮತ್ತೆ ಮುಂದುವರಿಸ್ಬೇಕು ಅಂತೇಳಿ ಪ್ರಾರಂಭ ಮಾಡಿದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಸಾಂಸ್ಕೃತಿಕವಾಗಿ ಈ ನೆಲಮೂಲದ ಅಸ್ಮಿತೆ ಇದು. ನಮ್ಮ ಇಡೀ ಈ ಪ್ರಾಂತ್ಯದ ಬಂಡಿ ಉತ್ಸವ ಏನಿದೆಯಲ್ಲ, ಎಲ್ಲಾ ಜಾತಿಯರಿಗೂ ಸೇರಿದಂತದ್ದು. ಈ ನೆಲಮೂಲದ ಅಸ್ಮಿತೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಸೇರ್ ಮಾಡ್ತಾ ಇದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಈ ವಿಚಾರವನ್ನು ಮಾತಾಡ್ತಾ ಇದೀವಿ.
ಗೊತ್ತಿರೋದು ಈಗಿನ ಕಾಲದಲ್ಲಿ ಅಲ್ವಾ? ಆದರೆ ಇತಿಹಾಸನೇ ಬೇರೆ ಇದೆ. ಬಂಡಿಯನ್ನೇ ದೇವರಂತ ಯಾಕೆ ಹೇಳಬೇಕು? ಆದರೆ ಬಂಡಿಯಿಂದ ಏನು ಅವರಿಗೆ ಸಹಾಯ ಆಗಿರ್ಬೋದು. ಅಷ್ಟೇ ಅಲ್ಲ, ನೀವು ನೋಡಿರ್ಬೋದು ನಂತರದಲ್ಲಿ ಅದನ್ನೇ ಒಂದು ರೈತನ ಬದುಕಿನ ದೇವರು. ಈಗಾದರೆ ನಾವು ಗಾಳಿಯಲ್ಲಿ ಹಾರ್ತೀವಿ, ಸಮುದ್ರದಲ್ಲಿ ಹೋಗ್ತೀವಿ, ಭೂಮಿ ಮೇಲಂತೂ ನಾನಾ ವಿಧಗಳಲ್ಲಿ ನಾವು ಓಡಾಡ್ತೀವಿ. ಆದರೆ ಆಗಿನ ಕಾಲದಲ್ಲಿ ಇದ್ದದ್ದೇ ಬಂಡಿ. ನಂತರದಲ್ಲಿ ಅದನ್ನೇ ಯುದ್ಧ ಕಾಲದಲ್ಲಿ ಫಿರಂಗಿನ ಸಾಗಿಸೋಕ್ಕೂ ಕೂಡ ಸಹಾಯ ಆಗಿದೆ, ಇಲ್ಲ ಅಂತಲ್ಲ. ಆದರೆ ಅದು ಎಕ್ಸ್ಟ್ರೀಮ್ ಆಯಿತು. 500-600 ವರ್ಷಗಳ ಹಿಂದೆ ಅದನ್ನು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಿದ್ದಿಲ್ಲ. ಇದನ್ನು ಮನಗಂಡು ಅವರು ಅದನ್ನೇ ದೇವರಂತ ಮಾಡಿ ರೈತರಿಗೆ ಒಂದು ಹಬ್ಬನೂ ಕೂಡ ಕೊಟ್ಟರು ಅವರು. ರೈತರ ಹಬ್ಬ ಅಂದರೆ ಇವತ್ತಿನ ಕಾಲದಲ್ಲೂ ಕೂಡ ನಮಗೆ ಒಂದು ಏನು ವಂಶಸ್ಥರಿದ್ದೀವಿ ಅವರಿಗೆ ಭಾಳ ಮುಖ್ಯವಾದ ಹಬ್ಬ.